Hello everyone, welcome back to my channel. ಎಲ್ಲರೂ ಹೆಂಗದಿರಿ? ಭಾಳ ದಿನ ಆದಮೇಲೆ ಮತ್ತೊಂದು ಹೊಸ ವ್ಲಾಗ್. ಯಾವಾಗಲೂ ಭಾಳ ದಿನ ಆದಮೇಲೆ ವ್ಲಾಗ್ಸ್ನ ಹಾಕೋದಾಗೈತಿ. ಸೊ ಇವತ್ತು ಬಂದು ಭಾಳ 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 ಲೇಟಾಗಿ ಹಾಕ್ತಿದ್ದೀನಿ ಸೀಗೆ ಹುಣ್ಣಿಮೆದು. ಸೊ ನಮ್ಮ ಉತ್ತರ ಕರ್ನಾಟಕ ಸೈಡು ಸೀಗೆ ಹುಣ್ಣಿಮೆ ಹೆಂಗೆ ಆಚರಣೆ ಮಾಡ್ತಾರೆ ಅನ್ನೋದು ಸ್ವಲ್ಪ ಕ್ಲಿಪ್ ಹಾಕೀನಿ. ಆ್ಯಂಡ್ ಫಸ್ಟ್ಗೆ ಉಂಡ್ಗಡ್ಬು ಹೆಂಗೆ ಮಾಡ್ತಾರೆ ಅನ್ನೋದನ್ನು ಹೇಳ್ಬಿಡ್ತೀನಿ. ಫಸ್ಟ್ಗೆ ಏನೂ ಇಲ್ಲ, ಅಕ್ಕಿ ಹಿಟ್ಟು ಹಾಕಿಸ್ರಿ. ಗೊತ್ತೈತಲ್ಲ, ಅಕ್ಕಿನ ತೊಳೆದು ಬಿಸ್ಲಾಗ ಒಣಗಾಕಿಸಿ ಆಮೇಲೆ ಅದನ್ನು ಗಿರಣಿ ಕೊಟ್ಟು ಕಳಿಸ್ರಿ. ಸಣ್ಣಗೆ ಹಿಟ್ಟು ಹಾಕಿಸ್ಕೊಂಬರ್ರಿ. ಆಮೇಲೆ ನೀರನ್ನ ಕುದಿಯಾಕಿಡ್ರಿ. ಕುದಿಯಾಕಿಟ್ಟಿದ ನೀರಿಗೆ ಇದನ್ನು ಏನು ಹಿಟ್ಟಿರುತ್ತಲ್ಲ ಅದನ್ನು ಹಾಕಿ ಮುದ್ದೆ ಹೆಂಗೆ ತಿರುತ್ತೇವಲ್ಲ ಹಂಗೆ ತಿರುವಿದ್ರೆ ಈ ಥರ ನಿಮ್ಗೆ ಹಿಟ್ಟು ಸಿಗ್ತೈತಿ. ಆಮೇಲೆ ಈ ಹಿಟ್ಟನ್ನು ಚಂದಾಗ ನೀರು ಹಚ್ಕೊಂಡು ನಾದ್ರಿ. ನಾದಿ ಏನು ಹಾಕಬೇಡ್ರಿ, ಹಿಟ್ಟು ಏನು ಹಾಕಬೇಡ್ರಿ, ಹಂಗೆ ನಾದ್ರಿ. ನಾದಿ ನೆಕ್ಸ್ಟ್ ಈ ಥರ ಉಂಡೆ ಮಾಡಿ ಉಂಡಿನ ಇದೇನದು ಏನಂತಾರ ಎಲೆ, ಈ ಜೋಳದ ಎಲೆ ಸಿಗ್ತಾವಲ್ಲ, ಆ ಜೋಳದ ಎಲೆನ ತೊಗೊಂಬಂದು ಅದನ್ನು ಕುದಿಯೋ ನೀರೊಳಗೆ ಅದನ್ನು ಹಾಕಿ ಆಮೇಲೆ ಇವನ್ನ 15ರಿಂದ 20 ನಿಮಿಷ ಸಣ್ಣ ಉರಿ ಒಳಗೆ ಕುದಿಸ್ರಿ. ಮುಗೀತು ಇಷ್ಟೇ. ಕುದಿಸಾದ್ಮೇಲೆ ಅವನ್ನ ಒಂದು ಯಾವುದಾದ್ರೂ ಪಾತ್ರೆದೊಳಗೆ ಬಸಿರಿ. ಬಸದು ಉಂಡ್ಗಡ್ಬು ಅಷ್ಟೇ ತೊಗೊಂಡ್ರೆ ನಿಮಗೆ ಮಸ್ತಾಗಿರುವಂಥ ಉಂಡ್ಗಡ್ಬು ರೆಸಿಪಿ ಸಿಗುತ್ತಾ. ಆ್ಯಂಡ್ ಇನ್ನೊಂದು ಏನಂದ್ರೆ, ಇದಕ್ಕೆ ನೆಂಚ್ಕೊಳಕ್ಕೆ ಬರೀ ಉಂಡ್ಗಡ್ಬು ತಿಂದರೆ ಚೆನ್ನಾಗಿರಲ್ಲ. ಸೊ ಅದಕ್ಕೆ ಏನಾದರೂ ಬೇಕಲ್ಲ ಸೈಡ್ ಪಲ್ಯ. ಸೊ ಅದಕ್ಕೆ ನೀವು ಪುಂಡಿ ಪಲ್ಯ ಮಾಡ್ಕೋಬೋದು, ಇಲ್ಲಾಂದ್ರೆ ಖಾರ ಇರ್ತೈತಲ್ಲ ಮೆಣಸಿನ್ಕಾಯಿ, ಅವನ್ನ ಇದೇನದು ಸಾರಿ ಬೆಳ್ಳುಳ್ಳಿ, ಮೆಣಸಿನ್ಕಾಯಿ, ಜೀರಿಗೆ ಇವನ್ನೆಲ್ಲ ಜಜ್ಜಿ ಅದನ್ನು ಕೂಡ ನೀವು ಖಾರ ಮಾಡ್ಕೋಬೋದು. ಸೊ ಆ್ಯಂಡ್ ನಮ್ಮ ಸೀಗೆ ಹುಣ್ಣಿಮೆಗೆ ಥರ ಥರದಂಥ ಒಂದಿಷ್ಟು ಪಲ್ಯಗಳಿರ್ತಾವೆ. ಮತ್ತು ರೊಟ್ಟಿ, ಎರಡು ಥರದ ರೊಟ್ಟಿ ಅಂದರೆ ಸಜ್ಜೆ ರೊಟ್ಟಿ ಮತ್ತು ಜೋಳದ ರೊಟ್ಟಿ. ಮತ್ತು ಹಾಂ, ಇನ್ನೊಂದು ಏನಂದರೆ ಟಿಪ್ಪು, ಸಜ್ಜೆ ರೊಟ್ಟಿ ಇಲ್ಲ ಅಂದರೆ ರೊಟ್ಟಿ ಮಾಡ್ಕೋಬೇಕು. ಸಜ್ಜೆ ರೊಟ್ಟಿ ಇಲ್ಲ ಅಂತಂದ್ರೆ ನೀವು ಅದೇ ರೊಟ್ಟಿ ಹಿಟ್ಟಿಗೆ ಸ್ವಲ್ಪ ಅರಿಶಿನ ಪುಡಿ ಹಾಕಿದರೆ ಕಲರ್ ಕಲರ್ ಆದಂಥ ರೊಟ್ಟಿ ನಿಮಗೆ ಸಿಗ್ತಾವೆ. ಸೊ ಈ ಸೀಗೆ ಹುಣ್ಣಿಮೆ ಕೂಡ ನಮ್ಮದು ಭಾಳ ಚೆನ್ನಾಗಿತ್ತು. ನಮ್ಮ ಗುಂಡಣ್ಣ ಗಾಳಿಪಟ ಬೇಕೇ ಬೇಕು ಅಂತ ಗಾಳಿಪಟ ಆಡಾಕತ್ತಾನ. ಚೆನ್ನಾಗಿತ್ತು ಈ ವರ್ಷದ ಏನಂತಾರೆ.
ಹಾಯ್. ಓಯ್, ಹೊಳಿಲೆ. ಎಲ್ಲ ಹೊಂಟಿ? ಹಾ? ನಾವಲ್ಲ, ನೀನು ಹೋಗ್ಬಾ. ಬಾಯ್. ಬಾಯ್ ಬಾಯ್. ಓಯ್ ಭಾರ್ಗವ್, ಏನಾಯ್ತಲ್ಲ ಹುಳ ಹುಪ್ಪಡಿಲೆ ಪ್ರೀತಿ.
ಇದು ಹಕ್ಕಿ ಅಲ್ಲ, ಆದ್ರೆ ಹಾರ್ತೈತಲ್ಲ, ಇದು ಗೂಳಿ.
ಸೊ ನಮ್ಮ ಕಡೆ ಈ ಥರ ಸೀಗೆ ಹುಣ್ಣಿಮೆ ಆಚರಣೆ ಮಾಡ್ತೀವಿ. ಬೆಳಗ್ಗೆ ಬೇಗ ಹೋಗಿ ಅಡುಗೆ ಎಲ್ಲ ಮುಗಿಸ್ಕೊಂಡು ಅದ್ರೊಳಗೆ 10 ಗಂಟೆ ಆಗಿರುತ್ತೆ. ಸೊ 10 ಗಂಟೆಗೆ ಗುಡಿ ಇದೇನದು ಗುಡಿಗೆ ಹೋಗಿ ಫಸ್ಟು ಸೀಗವ್ವಗ ಎಡೆ ಕೊಟ್ಟು ಬಂದು ಆಮೇಲೆ ನಾವೆಲ್ಲರೂ ಸೇರಿ ಗಾಳಿಪಟ ತಗೊಂಡು ಮತ್ತು ಊಟದ ಬುತ್ತಿ ಕಟ್ಕೊಂಡು ಎಲ್ಲನೂ ತಗೊಂಡು ನಮ್ಮ ನಮ್ಮ ಹೊಲಕ್ಕೆ ಹೋಗಿ ಊಟ ಮಾಡಿಕೊಂಡು ಬರೋದಿರುತ್ತಲ್ಲ, ವಾವ್ ಅನ್ನೋ ಫೀಲ್ ಇರುತ್ತೆ.
ನೋಡ್ಬೇ ಪಾಪ ನೋಡ್ಬೇ. ವಾ, ನನ್ ಕೂಸು ಹುಷಾರಪ್ಪ.
ಆ್ಯಂಡ್ ನಮ್ಮ ಮನೆಯವರು ಕೂಡ ಬಂದಿದ್ದರು. ನಮ್ಮ ಗುಂಡಣ್ಣ ಕೂಡ ಪ್ಯಾಂಟ್ ಹಾಕೊಂಡು ಪಂಚೆ ಉಟ್ಕೊಂಡಿದ್ದ.
ವಾ, ಹಾ, ಏನ ಅವಾರ್ಡ್ ಆಪತ್ತ ತಡಿ.
ಓ, ಬಾಳೆಹಣ್ಣು ಬಾಳೆಹಣ್ಣು ಏನು ದೋಸೆ ಕಾಕ ಒಂದು ಮ್ಯಾಟ್ ಒಂದು. ಇದೇನು ರಿಯಲ್ ಬಾಳೆಹಣ್ಣು ಅಥವಾ ನಮ್ಮಮ್ಮ ಏನಾದರೂ ನನ್ನ ಯಾಮಾರ್ಸಕ್ಕಿಟ್ಟಿದಾರೋ ತಿಳಿಲಿಕ್ಕೆ ವಲ್ದಲ್ಲಪ್ಪ. ಏನಿದ್ರ ಕತೆ? ಅಯ್ಯೋ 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 ಅಯ್ಯೋ, ಏನ್ ಮಾಡಿ ನಾನು? ನನ್ನ ವರ ಕೈ ಇಲ್ಲ, ಕೈ ಇಲ್ಲ. ಹೋ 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 ಹೋ, ಮ್ಯಾಟ್ ಒಳಗೆ ಹೋಯ್ತಲ್ಲಪ್ಪ ಇದು. ನಮ್ಮಮ್ಮ ಬೇರೆ ಚಾಪಿನೂ ಹೆಸರ. ವಾವ್, ಸಿಕ್ತು. ಐ, ಹೋಯ್ತಲ್ಲ ಮತ್ತೆ. ಏನ್ ಚುಡಾಯ್ಸಕತ್ತಿತ್ತೋಪ್ಪ.
ಗುಂಡ ಹೆಂಗೈತಿ? Love you, love you ಮಾಡು. ಇದು ಬಂದು ಏನದು ಸೀಗೆ ಹುಣ್ಣಿಮೆ ಮುಗೀತಲ್ಲ, ಆಮೇಲೆ ಆ ಹುಣ್ಣಿಮೆ ಮುಂದೆ ನಾವು ಯಲ್ಲಮ್ಮ ಗುಡಕ್ಕೆ ಹೋಗ್ಬೇಕಾಗಿತ್ತು. ಸೊ ಬೆಳಗ್ಗೆ ಬೇಗ ಎದ್ರಾಯ್ತು ಅಂದ್ರೆ ನಾನು 3 ಗಂಟೆಗೆ ಎದ್ದೀನಿ. ಬಟ್ ವೀಡಿಯೋ ಮಾಡಬೇಕು ಅಂತ ಅಂದ್ಕೊಂಡಾದ್ಮೇಲೆ 3:30 ಆಗಿತ್ತು ವೀಡಿಯೋ ಮಾಡೋಕ್ಕಾರ. ಸೊ ಬೆಳಗ್ಗೆ 6 ಗಂಟೆ ಅಂದರೆ ಎಲ್ಲ ಮುಗೀತು. ಅಂದರೆ ಅಡುಗೆ ಮಾಡಬೇಕಾಗಿತ್ತಲ್ಲ, ಅದನ್ನೆಲ್ಲ ಶೂಟ್ ಮಾಡೋಕ್ಕಾಗಲಿಲ್ಲ ನನಗೆ. ಅದನ್ನೆಲ್ಲ ಶೂಟ್ ಮಾಡ್ಕೊತ ಕುತ್ಕೊಂಡಿದ್ದೆ ಅಂದ್ರೆ 6 ಗಂಟೆಗೆ ಬಿಡೋರು, ನಾವು 8 ಗಂಟೆಗೆ ಬಿಡಬೇಕಾಗತ್ತೆ. ಹಾಗಾಗಿ ನಾನೇನು ಶೂಟ್ ಮಾಡೋಕೆ ಹೋಗಲಿಲ್ಲ. ಮಾಮೂಲಿ ಎಲ್ಲಮ್ಮ ಗುಡಕ್ಕೆ ಏನೇನು ಕಟ್ಕೊಂಡು ಹೋಗ್ತಾರೆ, ನಾವು ಪಡ್ಲಿಗೆ ತುಂಬಿಸ್ತಿರ್ತೀವಲ್ಲ, ಸೊ ಹಾಗಾಗಿ ಕಡುಬು ಮತ್ತು ಬಜ್ಜಿ, ಪಲ್ಯ, ರೈಸ್, ಸಾಂಬಾರು, ಚಪಾತಿ.
ಬಂಗಾರ ಬಳಿಯಾಕಿ ಎಲ್ಲವ ಚಂದದ ಗುಡಿಯಾಕಿ.
ಎಲ್ಲಮ್ಮನ ಗುಡ್ಡಕ್ಕೆ ಬರ್ಲಂಗ ಭಾಳ ದಿನ ಆಗಿತ್ತು. ಪಡ್ಲಿಗೆ ತುಂಬ್ಸಾಕಂತಾನೆ ಬಂದಿರತ್ತೆ. ಸೊ ಭಾಳ ಚೆನ್ನಾಗಾಯಿತು ದರ್ಶನ ಎಲ್ಲ. ನಿಮ್ಗೆ ಒಂದು ಟಿಪ್ ಏನಂದ್ರೆ, ಎಲ್ಲಮ್ಮನ ಗುಡ್ಡಕ್ಕೆ ಹೋಗ್ತೀವಿ ಅಂದ್ರೆ ಕಾರ್ ತೊಗೊಂಡು ಹೋಗ್ತೀವಿ ಅಥವಾ ಓನ್ ವೆಹಿಕಲ್ ಐತಂದ್ರೆ ಬೆಳಿಗ್ಗೆ ಬೇಗ ಬಿಡ್ರಿ. ಆ್ಯಂಡ್ ಬೇಗ ಬಿಟ್ರಿ ಅಂದ್ರೆ ಬೇಗ ಆಗುತ್ತೆ. ಇಲ್ಲ ಅಂದ್ರೆ ಭಾಳ ಗಜಿಬಿಜಿ ಒಳಗೆ ಕ್ಯೂ ಭಾಳ ಆಗುತ್ತೆ ಮತ್ತು ಮನಸ್ಸಿಗೆ ನೆಮ್ಮದಿ ಅನ್ಸಂಗಿಲ್ಲ. ಅಂದ್ರೆ ಏನು, ಬೇಗ ಹೋಗಿ ಬಂದ್ರೆ ಅದೊಂಥರ ವೈಬ ಬೇರೆ ಇರ್ತೈತಿ. ಸೊ ಬೇಗ ಹೋಗಿ ಬರ್ರಿ. ಈಗ ನೋಡಾಕತ್ತೀರಲ್ಲ, 5 ಪಡ್ಲಿಗೆ ಇರ್ತಾವೆ. ಬಟ್ ನಮ್ಮ ಮನೇದು ಒಂದು ಪಡ್ಲಿಗೆ ಇರುತ್ತಲ್ಲ, ನಾವು ಪ್ಲೇಟ್ ತುಂಬಿಸ್ತೇವೆ. 4 ಅವ್ರದ್ದು, ಒಂದು ನಮ್ಮದು. ಸೊ ಎಲ್ಲ ಥರ ಥರದ ಧಾನ್ಯಗಳು ಇದು ಎಲ್ಲ ಮಾಡ್ಕೊಂಡು ಹೋಗಿರ್ತೇವಲ್ಲ, ಪೂರ್ತಿ ನಾನು ನಮ್ಮ ತಂಗಿನ ಮಾಡಿರತ್ತೆ ಅಡ್ಗಿನ ಈ ಸಾರಿ. ಸೊ ಚೆನ್ನಾಗಿ ಅನ್ನಿಸ್ತು ಎಲ್ಲ ಪಡ್ಲಿಗೆ ತುಂಬಿಸಿ ಬಂದಿರೋದೆಲ್ಲ. ಸೊ 4 ಅವ್ರದ್ದು, ಒಂದು ನಮ್ದಾಗಿರುತ್ತೆ. ಆ್ಯಂಡ್ ಬರೀ ಅಡುಗೆ ಅಷ್ಟೇ ಆಗಿರಲ್ಲ, 5 ಥರದ ಕಾಯಿಪಲ್ಯ ಕೂಡ ಆಗಿರ್ತೈತಿ. ಉಳ್ಳಾಗಡ್ಡಿ ಮತ್ತು ಉಳ್ಳಾಗಡ್ಡಿ ಸೊಪ್ಪು ಇರುತ್ತಲ್ಲ ಅದು. ಸೊ ಎಲ್ಲ.
ಎಲ್ಲಮ್ಮ ನಮಸ್ತೆ ಮಾಡು. ನಮಸ್ತೆ ಮಾಡು. ನಮಸ್ತೆ ಮಾಡು. ನಮಸ್ತೆ ಮಾಡು.
ಸ್ವಾಮಿ ಮಾಡ.
ನಮಸ್ತೆ ಮಾಡು.
ಕಾವ್ಯ ಗುಂಡ ಹಾಯ್.
ಹುಚ್ಚಿಗೆಯಪ್ಪ.
ಹುಚ್ಚ ಭಾರ್ಗವ್.
ಏ ಮಮ್ಮ, ಹಿಂಗೆ ಹಿಡಿಪ, ಹಿಡಿ ಮೊಮ್ಮ.
ಒಳ್ಳೆ ಹೋಗ ಹೊರಗೆ. ಇಳಿಸ್ಲ, ಇಳಿಸ್ಲ, ಇಳಿತೀಯಾ? ಇಳೆ.
ಫೋಟೋ ವಿಡಿಯೋ ಮಾಡಕ್ಕೆ. ಕಟ್ಟಿತ್ತು ಅಯ್ಯವ್ವ, ನಿಮ್ಮ ಅವ್ವ ನನಗೆ ಈ ವಯಸ್ಸಲ್ಲಿ ಅರಳು ಮುರುಳು.
ಹಳ ಭಾರ್ಗವ್.
ಹೌದಲ್ಲಿ ಇವನಿಗೆ ಈ ವಯಸ್ಸಲ್ಲಿ ಕರ್ಕೊಂಡು ಸೀಟ್ ಎಷ್ಟು ಸೀಟು.
ಆಹಾ ಮಧುಕ.